ಸುಳ್ಳು ಹೇಳ್ತೀಯ? ಬಾಯ್ ನಾಗಮ್ಮ, ಕರೆಂಟ್ ಹೋಯ್ತು, ಮೋಟ್ರ್ ಆನ್ ಮಾಡೋಣ, ಅದು ಹೆಂಗೆ? ಚಾರ್ಜ್ ಇಲ್ಲ. ಸೊ ಏನೇ ಹಾಕ್ಲಿ, ಬಾಚಣಿಗೆ, ಕ್ರೀಮ್. ಏಯ್, ಸುಳ್ಳು ಹೇಳ್ತೀಯ? 9 o'clock ತಾನೇ ಇದ್ದಿದ್ದು. ಬಾಯ್ ನಾಗಮ್ಮ. ಟೈಮು, ಸಾರಿ, ಚಾರ್ಜ್ ಇಲ್ಲ, ಸುಮ್ಮನೆ ಹಾಕಂತೀನಿ ಅಷ್ಟೇ. 10, 9 ಟೈಮ್ ಆಗೋಯ್ತು. ಎಷ್ಟೇ ಟೈಮ್ ಆದರೂ ನಾವು ಯೂಸ್ ಮಾಡಿ ಟವಲ್ಲು ಏನೇ ಹಾಕಲಿ, ಬಾಚಣಿಗೆ, ಕ್ರೀಮ್ ಏನೇ ಇದ್ದರೂ ಎತ್ತಿಕ್ಕೆ ಹೋಗ್ಬೇಕಿಲ್ಲ, ಉಗಿಸ್ಕೋಬೇಕಾಗ್ತದೆ. ಹೋಗುವ ಟೈಮ್ ಬೇರೆ ಆಗೋಯ್ತು ಗುರು. ಶೂ ಅಮ್ಮ, ಎಷ್ಟು ಶೂ ಅವೆ, ಯಾವ ಹಾಕೊಳ್ಳೋದು?
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಏನು, ಅಯ್ಯೋ, ಸಾಕು ಸರಿದೋಗ್ಬಿಟ್ಟೈತೆ. ಇರಲಿ ಬಿಡು, ಯಾರು ನೋಡ್ತಾರೆ ಒಳಗಡೆ ಇರತ್ತೆ. ಆಂಟಿ, ಓಕೆ, ಕರೆಂಟ್ ಹೋಯ್ತು, ಮೋಟ್ರ್ ಆನ್ ಮಾಡೋಣ, ಅದು ಹೆಂಗೆ?
ನಮ್ಗೆ ಹೆಂಗ್ ಬೇಕು ಹಂಗೆ.
ವಾಪಸ್ ಬಂದಿಲ್ಲ. ಹಾಂ, ಕರೆಂಟ್ ಹೋದ್ರೆ ಆಫ್ ಆಗುತ್ತೆ, ಅದಾಗದೆ. ಹಾಯ್ ಹಲೋ ಗುರುವೇ, ನಾನು ನಿಮ್ಮ Care Of karunadu. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ಇವತ್ತು ಯಲಹಂಕಗೆ ಹೋಗಬೇಕು, ಟೈಮ್ ಆಗೋಗಿದೆ. ಯಲಹಂಕದಲ್ಲಿ ಕೆಲಸ ಮುಗಿಸ್ಕೊಂಡು ಮಾರತಹಳ್ಳಿ ಹೋಗಬೇಕು. ಅದಕ್ಕಿಂತ ಮುಂಚೆ ಫಸ್ಟು ನಮ್ಮ ಶೆಟ್ರ ಹತ್ರ ಹೋಗಿ ದುಡ್ಡು ಕೊಟ್ಟು ಹೋಗ್ಬೇಕು. ಅಪ್ಪ ಏನೋ ಕೆಲಸ ಹೇಳಿದ್ದಾರೆ, ಅವನಿಗೆ ಕೊಟ್ಬಿಟ್ಟು ಹೋಗಿ ನೀನು ಅಂತ. ಅವನಿಗೆ ಕೊಟ್ಟು ಹೋಗ್ಬೇಕು ಫಸ್ಟು. ಶೆಟ್ಟಿ ಯಾವ ಅಂಗಡಿಲಿ ಅವನೇ? ಈ ಅಂಗಡೀಲಿ ಇಲ್ಲ. ಶೆಟ್ಟಿ ದುಡ್ಡಿನ ಶೆಟ್ಟಿ, ಜಿಪ್ಪನ್ ಶೆಟ್ಟಿ ಅವನು, ಬರೀ ಶೆಟ್ಟಿ ಅಲ್ಲ, ಜಿಪ್ಪನ್ ಶೆಟ್ಟಿ. ಯಾವುದೋ ಫೋನ್ ಬೇರೆ ಬತ್ತೈತೆ ಬೆಳಗ್ಗೆ, ಅಲ್ಲ ಸಾರಿ, 10 ಗಂಟೆ, ಇನ್ಯಾವ ಬೆಳಗ್ಗೆ. Who's this? O, JCB ಅವರು. ಹೇಳು ಗುರು.
ಹೇಳ್ದಣ್ಣ.
ಇನ್ನೂ ಇಲ್ಲ, ಇವಾಗ ನಾನು ಆಫೀಸ್ಗೆ ಹೊರಟಿದ್ದೀನಿ, ಅಲ್ಲಿ ಹೋಗಿ ಫೋನ್ ಮಾಡ್ತೀನಿ ಗುರು.
ಸರಿ.
ಹಾಂ, ಅಲ್ಲಿ ಹೋಗಿ ಫೋನ್ ಮಾಡ್ತೀನಿ. ನಾನು ಅಲ್ಲಿಗೆ ಅವ್ರ ರೂಮ್ ಹತ್ರನೇ ಹೋಗ್ತೀನಿ, ಸಂಜೆ ಫೋನ್ ಮಾಡ್ತೀನಿ.
ಸಂಜೆ ಮಾಡ್ತೀಯ?
ಅಲ್ಲ ಅಲ್ಲ, ನಾನು ಸಂಜೆ ಅವ್ರ ರೂಮ್ ಹತ್ರ ಹೋಗ್ತೀನಿ. ನಿನಗೆ ಇವತ್ತು ನಾನು ಆಫೀಸಿಗೆ ಹೋಗ್ಬಿಟ್ಟು ಅವನಿಗೆ ಫೋನ್ ಮಾಡಿ ಮಾತಾಡ್ಬಿಟ್ಟು ನಿನಗೆ ಫೋನ್ ಮಾಡ್ತೀನಿ ಅಂದೆ.
ಸರಿ.
ಓಕೆ, ಟೈಮ್ ಆಗೋಯ್ತು ಗುರು. ಏನಿದು, ಯಾಕೋ ಹೊಸ ಹೆಲ್ಮೆಟು ಯಾಕೋ ಸೆಟ್ ಆಗ್ತಾ ಇಲ್ಲ, ಸ್ವಲ್ಪ ಟೈಟ್ ಅನ್ನಿಸ್ತೈತಲ್ಲ, ಹೊಸ್ದಲ್ವ, ಅದಕ್ಕೆ ಟೈಟ್ ಅನ್ನಿಸ್ತಾ ಇದೆ. ಓ ಶೆಟ್ರೇ, ತಾಳಿ, ಅಪ್ಪಾಜಿಯರ್ ಕೆಲಸ ಒಪ್ಸವ್ರೆ. ಏ ಇಲ್ಲ, ಹತ್ತೆಲ್ಲ ಇಲ್ಲಪ್ಪ. ಏನು ಹೇಳಿಲ್ವಾ? ಏನು ಹೇಳು? ಹಾಂ ಹಾಂ
ಬಟ್ಟೆ ಕೊಡಿ ಇಸ್ಕೊಂಡು ಮರ್ಕೋ.
ಹಾಂ, ಅಷ್ಟೇ. ಬರಲಾ? ಟೈಮ್ ಆಗೋಯ್ತು.
ಯಾಕೆ ಹೋಗ್ತೀಯ ಬಿಡು.
ದುಡ್ಡು ಕೊಡ್ತೀಯಾ ಇವತ್ತಿಂದು? 1,500 ಸಂಬಳ ಕೊಡು, ಇಲ್ಲೇ ಇರ್ತೀನಿ. ಎಲ್ಲಿದ್ಯೋ? ಹಾಂ,
ಯಾಕೆ?
ಏನೋ ಅದೇ ನೀನು ಮಾತಾಡೋದಕ್ಕಿಂತ ಅದೇನು ಸೌಂಡೇ ಜಾಸ್ತಿ ಬರ್ತದಲ್ಲ, ಏನು ಹೊಡಿತಿದ್ಯಾ?
ಹಂಗ್ ಪೀಸ್ ಹೊಡಿತಾ ಇರ್ತೀನಿ.
ಓಹೋ ಹೋ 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 ಹೋ, ಲೋ ಕರೆಕ್ಟು. ಯಾಕೊತ್ತಾ ಫೋನ್ ಮಾಡಿದ್ದು ಮರ್ತೋದೆ ವಿಷಯ ಹೇಳೋದು.
ಹಾ.
ಫಸ್ಟ್ ವಿಷಯ ಹೇಳ್ಬಿಡ್ತೀನಿ, ಆಮೇಲೆ ಎಲ್ಲ ಮಾತಾಡೋ ವಿಷಯನೇ ಮರ್ತೋಗಿರ್ತೀನಿ ನಾನಂತೂ.
ಹಾ.
ಅಮ್ಮ ನೈಟ್ ಸಂಜೆ ನಿನ್ನ ಮನೆ ಹತ್ರ ಬರೋಕೆ ಹೇಳಿದ್ರಪ್ಪ.
ನನ್ನ?
ಹ್ಞೂ.
ಯಾಕಂತೆ?
ಏ, ನಮ್ಮ ಮಾವನ ಮಗಂದು ಉಟ್ಕೂದ್ಲೈತೆ ಕಣ, ನಮ್ಮ ಭದ್ರಮ್ಮಂದು.
ಹಾ.
ಸೊ ಉಟ್ಕೂದ್ಲೈತಲ್ಲ, ಮುತ್ತೈದೆಯರಿಗೆಲ್ಲ ಅರ್ಶಿನ ಕುಂಕುಮ ಮತ್ತು ಬ್ಲೌಸ್ ಪೀಸ್ ಕೊಡ್ತಾವ್ರೆ,
ಹಾ, ಆಮೇಲೆ?
ಅದಕ್ಕೆ ಬರ್ಬೇಕಂತ ನೀನು.
ಸರಿ ಕಣಪ್ಪ, ಆಯ್ತು.
ಹಾಂ.
ಆ ಬ್ಲೌಸ್ ಪೀಸ್ ಕೊಡ್ಲಿ, ಸೀರೆ ಕೊಟ್ಬಿಡ್ರಿ, ರೇಷ್ಮೆ ಸೀರೆ ಹೋಗಿ ಮಾರಾಕ್ತೀನಿ.
ಏ ಇಲ್ಲ ಇಲ್ಲ, ನಾವು ಅಷ್ಟೆಲ್ಲ ಶ್ರೀಮಂತರಿಲ್ಲ ನಾವು. ಅರ್ಶಿನ ಕುಂಕುಮ ಬ್ಲೌಸ್ ಪೀಸ್ ಅಷ್ಟೇ.
ಸೀರೆ ಕೊಟ್ರೆ ಹೇಳ್ಗುರು ಬರ್ತೀನಿ, ರೇಷ್ಮೆ ಸೀರೆ ಕೊಟ್ರೆ ಹೇಳ್ಗುರು.
ರೇಷ್ಮೆ ಸೀರೆ ಕೊಡೋಷ್ಟು ಬಜೆಟ್ ಇಲ್ಲ, ಅದೇ ಕೊಡ್ತೀನಿ. ಒಂದು 5,000 ಫೋನ್ಪೇ ಮಾಡು, ತಗೊಂಬಂದಿರ್ತೀನಿ ಹೋಗಿ. ಏನೋ ನೆಂಟರು ಏನೋ ಹಿತೈಷಿಗಳು ಅಂತೇಳಿ ಒಂದು ಇದಕ್ಕೆ ಕೊಡ್ತೀವಪ್ಪ, ನೀವು ಅದನ್ನೇ ಜಾಸ್ತಿ ಮಾಡಿದ್ರೆ ನಾವು ಹೆಂಗೆ ಕೊಡೋಕ್ಕಾಗ್ತದೆ?
ಕೊಡು.
ಹ್ಞೂ ಇಲ್ಲ ಇಲ್ಲ, ಈ ಸರಿಗೆ ಬಾ. ನನ್ನ ಮಗುನ ಹುಟ್ಕುದ್ ನನ್ನ ಮಗಳು ಹುಟ್ಕುದ್ಲೈತಲ್ಲ, ಅವಾಗ ಬೇಕಾದ್ರೆ ರೇಷ್ಮೆ ಸೀರೆನೇ ಕೊಡ್ತಿದ್ದೀನಿ. ಅರ್ಶಿನ ಕುಂಕುಮ, ರೇಷ್ಮೆ ಸೀರೆ, ಒಂದು ಜೊತೆ ಬಳೆ ಎಲ್ಲ ಕೊಡ್ತೀನಿ.
ಹಾ, ಒಂದ್ ನೆಕ್ಲೆಸ್ ಹೇಳ್ಬಿಡ್ರಿ.
ಓ ಏನು ನಾನು ನಿನ್ನ ಮದುವೆ ಮಾಡ್ಕೋಬೇಕೇನು? ನಿನ್ನ ಮದುವೆ ಮಾಡ್ಕೊಬೋದಾದ್ರೆ ಬೇಕಾದ್ರೆ ಏನೋ ಒಂದು ಪಕ್ಷ ಹೂ ಅಂತಿದ್ದೆ. ಹಾಂ, ಮದುವೆ ಮಾಡ್ಕೋಬೇಕಾ? ಏನೋ ಪಾಪ ಅಂತ ಕರೆದ್ರೆ ಹಿಂಗೆಲ್ಲ ಡಿಮ್ಯಾಂಡ್ ಇಕ್ತೀರಲ್ಲಪ್ಪ. ಓ ಅಣ್ಣ, ಮನೇಲಿದ್ರೆ ಮೆಟ್ನಾಗ ಹಾಕ್ತಾರೆ ಅಷ್ಟೇ ಆಫೀಸಲ್ಲಿ.
ಹಾ.
ನಾನು ಮಾಡೋ ಕೆಲ್ಸಕ್ಕೆ ಸಂಬಳ ಕೊಡದೆ ದೊಡ್ಡದು ಅಂತಾರೆ. ಹಾಂ, ಹೋಯ್ತಾ ಇದ್ದೀನಿ ನೋಡ, ಇನ್ನು HMT ಲೇಔಟಲ್ಲಿ ಹೋಯ್ತಾ ಇದ್ದೀನಿ.
ಹಾ,
ಸವಿ ಸಾಗರ್ ಹತ್ರ ಇದ್ದೀನಿ.
ನಾನಾದ್ರೆ 9:30 ಫ್ಯಾಕ್ಟ್ರಿಲೇ ಇದ್ದೆ.
ಏನು ಇವತ್ತು ಬೇಗ ಹೋಗಿದ್ಯಾ? ಯಾರು ಬರ್ತೀನಿ ಅಂದಿದ್ರು?
ಹಂಗಂತಲ್ಲ, ಒಂದ್ ಸ್ವಲ್ಪ ಪ್ರೊಡಕ್ಷನ್ ಜಾಸ್ತಿ ಆಗಿದೆ, ಪ್ಲಾನ್ ಆಗಿರಲಿಲ್ಲ.
ಹಾಂ ಹಾಂ, ಇಲ್ವಲ್ಲ, ನೀನು ಹಂಗೆಲ್ಲ ಬೇಗ ಹೋಗೋ ಮಗ ಅಲ್ವಲ್ಲ.
ಫೋನ್ ಮಾಡಿ ನೈಟ್ ರಿಕ್ವೆಸ್ಟ್ ಮಾಡಿದ್ರು.
ಹ್ಞೂ,
ಅದಕ್ಕೆ
ಅವ್ನು ಯಾರೋ ಓದೋರು ಒಳ್ಳೇನು ಕೊಡೋ, ನಿನ್ನ ಹತ್ರ ರಿಕ್ವೆಸ್ಟ್ ಮಾಡ್ತಾನೆ. ನಾನಾಗಿರೋ ಆರ್ಡ್ರ್ ಮಾಡ್ತಿದ್ದೆ, ಮುಚ್ಕೊಂಡ್ ಬರಲಿ ಅಂತ. ಪಾಪ ಯಾರೋ ನಿನಗೆ ಸಿಕ್ಕಿರೋ ಓನರ್ ಭಾರಿ ಒಳ್ಳೇನು ಸಿಕ್ಕೋನು ನೋಡು. ನಾನೇನಾದ್ರೂ ಆಗಿರೋ ಆರ್ಡ್ರನ್ನೇ ರಿಕ್ವೆಸ್ಟ್ ಇಲ್ಲ, ನಿನಗೆ ರಿಕ್ವೆಸ್ಟ್ ಮಾಡೋ ಅಂಥದ್ದು ಏನಿಲ್ಲ ಐತೆ. ನಿನಗೆ ರಿಕ್ವೆಸ್ಟ್ ಗಿಕ್ವೆಸ್ಟ್ ಎಲ್ಲ ಏನಿಲ್ಲ, ಆರ್ಡ್ರ್ ಮುಚ್ಕೊಂಡ್ ಬರಬೇಕು ಅಷ್ಟೇ ಅಂತಿದ್ದೆ. ಆದ್ರೂ ಬಿಡಪ್ಪ, ನಿನಗೇನು ಆ ಕಡೆ ಹುಡುಗಿರು ಈ ಕಡೆ ಹುಡುಗಿರು, ಮುಂದಗಡೆ ಆಂಟಿರು, ಫುಲ್ ಮಜಾ, ಜಾಲಿ ಜಾಲಿ.
ಗಾಡಿ ಗಾಡಿ
ಹಾಂ, ನಮ್ಮಂಗೇನು ಯಾವಾಗಲೂ ಫೀಲ್ಡಲ್ಲಿ ತಿರುಗ್ಬೇಕಾ ಅಥವಾ ಯಾವಾಗಲೂ ಗಂಡ್ಮುಖಗಳೇ ನೋಡ್ಬೇಕಾ? ಇಲ್ವಲ್ಲ. ಅದೃಷ್ಟ ಪಡ್ಕೊಂಬಂದ್ಬಿಟ್ಟಿದ್ಯಾ ಮಚ್ಚ ನೀನು, ಅದೃಷ್ಟ ಪಡ್ಕೊಂಬಂದಿದ್ಯಾ. ದೇವರು ನೀನು ಹಣೆ ಬರ ಬರಿಬೇಕಾದ್ರೆ ಅದೃಷ್ಟ ಅನ್ನೋ ಪದನ ಒತ್ತು ಬರ್ದ್ಬಿಟ್ಟವನೆ.
ಹಾ, ದುಡ್ಡಲ್ಲಿ
ಹಾಂ, ನಮಗೆ ಅದೇನೋ ಕರ್ಮ ಕಾಣೆ, ಅದು ಬರ್ದೇ ಇಲ್ಲ.
ಬರ್ದಿದ್ರೆ ಓಕೆ ಕಣೆ, ದುಡ್ಡಲ್ಲಿ ಬರ್ದಿದ್ರೆ ಓಕೆ.
ಹಾಂ, ಇಲ್ಲ ಇಲ್ಲ, ನಿನ್ಗೆ ಅದೃಷ್ಟ ಅನ್ನೋ ಪದನ ಸ್ವಲ್ಪ ಜಾಸ್ತಿನೇ ಬರ್ದ್ಬಿಟ್ಟವನೆ ದೇವರು.
ಇವತ್ತು ಬರೋದು ಲೇಟ್ ಆಗುತ್ತೆ.
ಯಾಕಪ್ಪ?
ಹಂಗೆ ಲೇಟ್ ಪ್ಲಾನ್ ಆಗಿಲ್ಲ, ಹೇಳಿಲ್ವ, ಎರಡು ಪ್ಲಾನ್ ಹೊಡಿರುತ್ತೆ.
ಹ್ಞೂ, ಸರಿ ಸರಿ ಆಯಿತು, ಸಂಜೆ ಬಾ. ನಾನು ಬರೋದು ಲೇಟ್ ಆಗುತ್ತೆ ಮೋಸ್ಟ್ಲಿ. ಈಗ ಯಲಹಂಕ ಹೋಗಿ ಯಲಹಂಕದಿಂದ ಮಾರ್ತಳ್ಳಿಗೆ ಹೋಗಬೇಕು, ನಾನು ಬರೋದು ಲೇಟ್ ಆಗುತ್ತೆ.
ಹಾ.
ಮುಂಚೆ ಈ ಬಗಲುಗುಂಟೆ ಹೆಸರುಘಟ್ಟ ರೋಡಲ್ಲಿ ಸಿಗ್ನಲ್ಗಳೇ ಇರಲಿಲ್ಲ, ಒಂದೇ ಇದ್ದಿದ್ದು. ಇವಾಗ ನೋಡಿ, ಇದು ಒಂದು, ಆಮೇಲೆ ಮುಂದೆ ಇನ್ನೊಂದಿದೆ ಸಪ್ತಗಿರಿ ಸಿಗ್ನಲ್. ಅದು ಸಿಗ್ನಲ್ ಇರಲಿಲ್ಲ, ಜಸ್ಟ್ ಸಿಗ್ನಲ್ ಅಂತಿದ್ವಿ, ಸಿಗ್ನಲ್ ಇರಲಿಲ್ಲ, ಅದೇನು ಫ್ರೀ ಇತ್ತು, ಅಲ್ಲೊಂದಾಗಿದೆ. ಅದರಿಂದ ಮುಂದೆ ಸಪ್ತಗಿರಿ ಹಾಸ್ಪಿಟ್ಲ್ ಮುಂದೆ ಒಂದು ಸಿಗ್ನಲ್ ಹಾಕಿದ್ದಾರೆ. ಈ ಬೆಂಗಳೂರು ಟ್ರಾಫಿಕ್ ಪೊಲೀಸ್ನವ್ರು ಎಲ್ಲಿ ಏನು ಇಂಪ್ಲಿಮೆಂಟ್ ಮಾಡ್ಬೇಕು ಅದನ್ನು ಬಿಡ್ತಾರೆ, ಇನ್ನು ಮಿಕ್ಕಿದ್ದೆಲ್ಲ ಇಂಪ್ಲಿಮೆಂಟ್ ಮಾಡ್ತಾರೆ. What is this, what's happening? ಮೂರು ಮೂರು ಸಿಗ್ನಲ್ ಒಂದು ರೋಡಲ್ಲಿ ಹೊಸಾಗಿ ಇಂಟ್ರೊಡ್ಯೂಸ್ ಮಾಡಿದ್ರೆ ಹೆಂಗೆ? ಹಾಂ, ಇದು ಎರಡನೇದು, ಇದು ಎರಡನೇ ಸಿಗ್ನಲ್ಲು. ಇದು ಇರಲೇ ಇಲ್ಲ ಮುಂಚೆ ಸಿಗ್ನಲ್ಲು, ಜಸ್ಟ್ ನೋಡ್ಕೊಂಡು ಹೋಗ್ಬೇಕಿತ್ತಷ್ಟೇ. ಫ್ರೀ ಸಿಗ್ನಲ್ ಇತ್ತು, ಇಲ್ಲೊಂದು ಸಿಗ್ನಲ್ ಲೈಟ್ ಹಾಕಿದ್ದಾರೆ. ಈಗ ಜಂಪ್ ಮಾಡೋಂಗೂ ಇಲ್ಲ, ಮುಂಚೆ ಇತ್ತಲ್ಲ ಅಂತ.
ಜಂಪ್ ಮಾಡಿದ್ರೆ ಮಿಸ್ಸೇ ಇಲ್ಲ, ಕೇಸ್ ರಿಜಿಸ್ಟರ್ ಮಾಡೇ ಮಾಡಿರ್ತಾರೆ. ಆಲ್ರೆಡಿ ಗಾಡಿ ಮೇಲೆ 4,500 ರೂಪಾಯಿ ಕೇಸ್ ಇದೆ. ಯಾಕೆ ಬೇಕು? ಫಸ್ಟೇ ಆರ್ಥಿಕ ವ್ಯವಸ್ಥೆ ಭಾರಿ ಹದಗೆಟ್ಟಿದೆ, ನೆಲ ಕಚ್ಚಿದೆ, ಹದಗೆಟ್ಟಿದೆ ಅನ್ನೋದಕ್ಕಿಂತ ಅದ್ರ ಮೇಲೆ ಯಾಕೆ ಮತ್ತೆ ನಾನೇ ಮಣ್ಣು ಹಾಕೊಂಡು ಇನ್ನೂ ಕಷ್ಟ ಮಾಡ್ಕೊಳ್ಳೋಣ, ಒಂದು 60 ಸೆಕೆಂಡ್ ತಾನೇ ಕಾಯೋಣ ಅಷ್ಟೇ, ಬಿಟ್ಟರು ಹೋಗ್ತಾ ಇರೋದೆ ಇವಾಗ. ಹಾಂ, ಅಲ್ಲಿಂದ ಇಲ್ಲಿ ಆ ಸಿಗ್ನಲಿಂದ ಸಪ್ತಗಿರಿ ಕಾಲೇಜು, ಒಂದು Saptagiri medical college, Saptagiri engineering ಕಾಲೇಜಿಂದ ಸಪ್ತಗಿರಿ ಮೆಡಿಕಲ್ ಕಾಲೇಜು ಒಂದು 150 ಮೀಟರ್ಸ್ ಇರ್ಬೋದೇನೋಪ್ಪ. ಅದಕ್ಕೊಂದು ಸಿಗ್ನಲ್ ಹಾಕೋನೆ, 150 ಮೀಟ್ರ್ ಒಂದು ಸಿಗ್ನಲ್ಲು. ಏನಾವೇನು ಓಡಾಡ್ಬೇಕಾ ಬೇಡವಾ ಅಂತ 150 ಮೀಟ್ರಿಗೆ ಒಂದು ಸಿಗ್ನಲ್ ಹಾಕಿದ್ರೆ ಹೆಂಗುರು ಜೀವನ ಮಾಡೋದು ನಾವಿಲ್ಲಿ ಬೆಂಗಳೂರಲ್ಲಿ? ಫಸ್ಟೇ ಟ್ರಾಫಿಕ್ಕು ಅಂತ ಸಾಯ್ತಾ ಇದ್ದೀವಿ, ಅದ್ರಲ್ಲಿ 150 ಮೀಟ್ರಿಗೆಲ್ಲ ಒಂದೊಂದು ಸಿಗ್ನಲ್ ಹಾಕೊಂಡು ಓಡಾಡೋಕ್ಕೆ ಬೇಜಾರಾಗ್ಬಿಡುತ್ತೆ. ಆಮೇಲೆ ಇನ್ನೊಂದು ಬೇಜಾರಾಗೋದು ವಿಷಯ ಏನು ಗೊತ್ತಾ, ಒಂದೊಂದು ಸಿಗ್ನಲಲ್ಲಿ ನೋಡಿದ್ದೀನಿ 60 ಸೆಕೆಂಡು 120 ಸೆಕೆಂಡ್ ನಿಂತಿರ್ತೀವಿ, ಮತ್ತೆ ಗ್ರೀನ್ ಸಿಗ್ನಲ್ ಬೀಳೋದು ಬರೀ 20 ಸೆಕೆಂಡ್ ಬಿದ್ದುಬಿಡುತ್ತೆ. 20 ಸೆಕೆಂಡ್ಗೆ ಅವನಜ್ಜಿ ಇನ್ನು ಎಷ್ಟು ಗಾಡಿ ಆಚೆ ಹೋಗ್ಬೋದು? ಹಾಂ, 120 ಸೆಕೆಂಡ್ ನಿಂತಿರ್ತೀವಿ, ಬರೀ 20 ಸೆಕೆಂಡ್ ರಿಲೀವ್ ಮಾಡಿಬಿಡ್ತಾರೆ. ಹೆಂಗೆ ಅನ್ಸುತ್ತೆ ಅಂದರೆ ಅವಾಗ ಫ್ರಸ್ಟ್ರೇಷನ್ನು ಹೇಳ್ಕೊಳಕ್ಕಾಗಲ್ಲ, ಯಾರ ಮೇಲೂ ತೋರ್ಸ್ಕೊಳಕ್ಕಾಗಲ್ಲ, ಹಂಗೆ ಹೋಗ್ಬಿಡುತ್ತೆ ಫ್ರಸ್ಟ್ರೇಷನು. ಆ ಟೈಮಲ್ಲಿ ಯಾರಾದರೂ ಕಾಲ್ ಮಾಡಿ ತಗ್ಲಾಕಬೇಕು ನಮ್ಮ ಕೈಲಿ, ಅವ್ನು ನಾವು ಉಗ್ಯೋ ಮಾತಿಗೆ ನೇಣಾಕೊಂಬಿಡ್ಬೇಕು ಅವನು, ಆ ಲೆವೆಲ್ಗೆ ಇರ್ತದೆ ನಮ್ಮ ಮಾತುಗಳು ಅವಾಗ ಆ ಟೈಮಲ್ಲಿ. ಇಲ್ಲಿವರೆಗೂ ಯಾರು ಅಂತಾರೆ ತಗ್ಲಾಕೊಂಡಿಲ್ಲ ಅಂತ ಟೈಮಲ್ಲಿ ಫೋನ್ ಮಾಡಿ ನನಗೆ ತಗ್ಲಾಕೊಂಡ್ರೆ ಮಾತ್ರ ಪಕ್ಕ ಅವನಿಗೆ ಗ್ರಾಚಾರ ಕೆಡ್ತದೆ. ಅವತ್ತು 10 ಗಂಟೆಗೆ ಅಲ್ಲಿರಬೇಕಿತ್ತು ಸೈಟಲ್ಲಿ ಯಲಹಂಕದಲ್ಲಿ. ನಾನು ಇನ್ನೂ 10 ಗಂಟೆಗೆ ಮನೆ ಬಿಟ್ಟಿದ್ದೀನಿ. ಯಾಕನಪ್ಪ ಯಾವಾಗ ಎಲ್ಲಿ ಹೊರಟ್ರು ಲೇಟ್ ಆಗ್ತದೆ. ಇಲ್ಲ ಆ್ಯಕ್ಚುಲಿ ಇವತ್ತೇನು ಲೇಟ್ ಆಗೋ, ನಾನು ಬೇಗನೆ ಹೊರಟಿದ್ದೆ, 9 ಗಂಟೆಗೆಲ್ಲ ಆಲ್ರೆಡಿ ರೆಡಿಯಾಗಿ ಕೂತಿದ್ದೆ ಹೋಗೋಣ ಅಂತ. ಫಾಲ್ಟ್ ಏನಾಗಿತ್ತು ಅಂದರೆ, ನಾನು ಬೆಳಗ್ಗೆ ಸ್ನಾನಕ್ಕೆ ಹೋಗ್ಬೇಕಾದ್ರೆ ಫೋನ್ ಚಾರ್ಜ್ ಇಟ್ಟು ಹೋಗಿದ್ದೆ, ಸ್ವಿಚ್ ಹಾಕಿರಲಿಲ್ಲ. ಬಂದು ನೋಡ್ತೀನಿ ಚಾರ್ಜ್ ಆಗಿಲ್ಲ. ನಾನು ಬಿಡು ಚಾರ್ಜ್ ಆಗಿದೆಯಲ್ಲ ಅಂತ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದ್ದೆ, ಬಟ್ ಯಾಮಾರ್ಬಿಟ್ಟಿದ್ದೀನಿ ಸ್ವಿಚ್ ಹಾಕೋದ್ರಲ್ಲಿ. ಮತ್ತೆ ಕೂತ್ಕೊಂಡು ಒಂದು ಹಾಫ್ ಆನ್ ಅವರು ಚಾರ್ಜ್ ಮಾಡಿಕೊಂಡೆ, ಸೊ ಅದಕ್ಕೆ ಲೇಟ್ ಆಯ್ತು ಅಷ್ಟೇ. ಹ್ಞೂ ಬಂದ್ಬಿಡಲೇ ಎದೆ ಮೇಲೆ, ಏನಣ್ಣ ನೀನು ಬಂದ್ಬಿಡ್ತೀಯ ನನ್ನ ಮಗನೇ, ಮತ್ತೆ ಮಾತಾಡ್ತಾನೆ ಅದ್ರ ಮೇಲೆ. ನೋಡ್ತಾ ಇರ್ತಾರೆ, ಸುಮ್ಮನೆ ಬರ್ತಾ ಇರೋದೆ, ನಿಲ್ಲಿಸ್ಬೇಕು ಅನ್ನೋ ಕಾಮನ್ ಸೆನ್ಸು ಇರೋಲ್ಲ. ಸಪ್ತಗಿರಿ ಸಿಗ್ನಲಿಂದ, ಸಪ್ತಗಿರಿ ಮೆಡಿಕಲ್ ಕಾಲೇಜಿನ ಆ ಸಿಗ್ನಲಿಂದ ಬಂದರೆ ಇಲ್ಲೊಂದು ಸಿಗ್ನಲ್ಲು, ಹೆಸರುಘಟ್ಟ, MS Palya, Banavara signal ಇದೊಂದು. ಇದು ಮುಂಚೆ ಸಿಗ್ನಲ್ ಇರಲಿಲ್ಲ. ಒಂದೊಂದು ರೋಡ್ಗೆ ಒಂದ್ಸರಿ ಇಂಪ್ಲಿಮೆಂಟ್ ಮಾಡೋದು 4-5 ಸಿಗ್ನಲ್ ಇಂಪ್ಲಿಮೆಂಟ್ ಮಾಡ್ತಾರಲ್ಲ ಇವರು, ಏನು ಗುರುವೇ ಇದು. ಆದ್ರೂ ಪರವಾಗಿಲ್ಲ, ಯಾವ ಸಿಗ್ನಲಲ್ಲೂ ಇವತ್ತೇನು ಜಾಸ್ತಿ ಹೊತ್ತು ನಿಲ್ತಾ ಇಲ್ಲ, ಬಂದು ಇಮಿಡಿಯೇಟ್ ಇಮಿಡಿಯೇಟ್ ಪಾಸ್ ಆಗ್ತಾ ಇದ್ದೀನಿ. ಹಿಂಗೆ ಹೋದರೆ ಸ್ವಲ್ಪ ಬೇಗ ಹೋಗ್ಬೋದು, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಪಾಪ ಹುಡುಗ ಡ್ರಾಪ್ ಕೇಳ್ದ, ಅಂಕಲ್ ಡ್ರಾಪ್ ಕೇಳ್ದ, ಒಬ್ರನ್ನ ಹತ್ತಿಸ್ಕೊಂಡ್ರೆ ಒಬ್ರಿಗೆ ಬೇಜಾರು, ಅದಕ್ಕೆ ಇಬ್ರನ್ನೂ ಹತ್ತಿಸ್ಕೊಳ್ಳಿಲ್ಲ. Clean the jar with soap water once, okay done. ಅದನ್ನು ಹೇಳೋಣ ಬಿಡಿ. ಗಾಡಿದು ಇಂಡಿಕೇಟ್ರ್ ಬೇರೆ ಮುರಿದೋಗ್ಬಿಟ್ಟೈತೆ ಆಲ್ರೆಡಿ, ಮುರಿದೋಗೊಂದು ಆಯಿತು ಒಂದು 2 ವಾರ, ಹಾಕ್ಸೋಕೆ ಟೈಮೇ ಸಿಗ್ತಾ ಇಲ್ಲ. ನಮ್ಮದೇ ತಪ್ಪಾಗ್ಬಿಡುತ್ತೆ, ನೋಡ್ಕೊಳ್ಳಲ್ಲ. ಈಗ ಇಂಡಿಕೇಟ್ರ್ ಹಾಕಿದ್ದೀನಿ ಅಂತ ಧೈರ್ಯವಾಗಿ ಎಳೆದ್ಬಿಟ್ರೆ ಫ್ರಂಟ್ ಅವನಿಗೆ ಬರೋನಾಗ ಕಾಣಲ್ಲ, ಇಂಡಿಕೇಟ್ರು ಮುರಿದೋಗಿದೆ, ಬರ್ತಾ ಇಲ್ಲ. ಹಿಂದಗಡೆದು ಬರ್ತಿದೆ, ಬಟ್ ಫ್ರಂಟ್ ಅವನು ನಮ್ಮದೇ ತಪ್ಪದು, ಹಾಕಿಸ್ಕೋಬೇಕು, ಟೈಮ್ ಸಿಗ್ತಾ ಇಲ್ಲ. ಅದು ಟೈಮ್ ಸಿಗೋಕ್ಕೆ ಇನ್ನೊಂದು ಏನಾಗುತ್ತೆ, ಈ ಸಂಜೆ ಹೊತ್ತು ಮಳೆ ಬರೋಕ್ಕಿಂತ ಮುಂಚೆ ಬಂದು ಮನೆ ಸೇರ್ಕೊಂಬಿಡೋದಂತ ಬಂದ್ಬಿಡ್ತೀವ, ಆಮೇಲೆ ಮಳೆ ಬರ್ತದೆ, 100% ಮಳೇಲಿ ತಗ್ಲಾಕಂತೀವಿ. ಸೊ ಅದಕ್ಕೆ ಟೈಮ್ ಸಿಗ್ತಾ ಇಲ್ಲ ಅಷ್ಟೇ. ಸಂಜೆ ಮಳೆ ಬರೋದ್ರಿಂದ ನಮಗೆ ಸ್ವಲ್ಪ ಕಷ್ಟ ಆಯ್ತಿದೆ, ಇಲ್ಲಾಂದ್ರೆ ಏನು ತೊಂದರೆ ಇಲ್ಲ. ಬಾಣಾವರ ಲೇಕು, ಓ ಏನೋ ರಿನೋವೇಟ್ ಮಾಡ್ತವ್ರೆ, ಜೀರ್ಣೋದ್ಧಾರದ ಕೆಲಸ ಮಾಡ್ತವ್ರೆ. ಏನು ಜೀರ್ಣೋದ್ಧಾರದ ಕೆಲಸ? ಅಲ್ಲಿ ನೋಡ್ರಿ, ಏರಿ ಹಾಕಿರೋದೆಲ್ಲ ಆಲ್ರೆಡಿ ಮಣ್ಣೆಲ್ಲ ಕೊರ್ಕೊಂಡು ಕೆಳಗೆ ಬತ್ತೈತೆ. ಇನ್ನೇನು ಜೀರ್ಣೋದ್ಧಾರ ಮಾಡ್ತಾರೆ ಇವರೆಲ್ಲ? ಮಾಡೋಣ ಜೀರ್ಣೋದ್ಧಾರ ಅಲ್ಲ, ಅರ್ಧ ಬರ್ಧ ಜೀವ ಕೊಡೋದು ಇವರೆಲ್ಲ, ಕಂಪ್ಲೀಟಾಗಿ ಜೀವ ಕೊಡಲ್ಲ. ಈಗ ನೋಡಿ ತೋರಿಸ್ತೀನಿ ನಿಮಗೆ. ಈ ಬಾಣಾವರದಿಂದ ಒಳಗಡೆ ಬಂದರೆ ಎಷ್ಟು ಲೇಔಟ್ಗಳು ಡೆವಲಪ್ ಆಗ್ತಿದೆ ಅಂದರೆ ಅಬಾಬಾಬಾಬಾಬಾ, ಹೊಸಿ ಲೇಔಟ್ಗಳು ಡೆವಲಪ್ ಆಗ್ತಾ ಇಲ್ಲ ಗುರು. ಈ ಬಾಣಾವರದಿಂದ ಒಳಗಡೆ ಬಂದರೆ ಈ ಬಾಣಾವರನು ಬಗ್ಲುಗುಂಟಕ್ಕೆ ಸೇರ್ಸ್ಕೊಂಡ್ಬಿಡ್ತಾರೆ. ಇನ್ನು ಈಗ ಚಿಕ್ಕ ಬಾಣಾವರ ಅಂತ ಸಪ್ರೇಟ್ ಆಗಿದೆ, ಗ್ರಾಮಾಂತರ ಇದೆ, ಅದನ್ನು BBMPಗೆ ಮಾಡ್ಕೊಂಡ್ಬಿಡ್ತಾರೆ. ಅಷ್ಟು ಲೇಔಟ್ ಡೆವಲಪ್ ಮಾಡ್ತವ್ರೆ. ಅದೇನೋ ಕಾಣೆ, ಇನ್ನು ಜನ ಬುದ್ಧಿ ಕಲ್ತಿಲ್ಲ. ಇನ್ನು ಬಂದು ಬಂದು ಎಲ್ಲ ಹುಟ್ಟಿದೂರು ಬಿಟ್ಟು ಬಂದು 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 ಬೆಂಗಳೂರು ಸೇರ್ಕೊಂತವ್ರೆ. ಅದ್ಯಾವುದೋ ಸಾಂಗ್ ಇದೆಯಲ್ಲ ಹುಚ್ಚ ವೆಂಕಟ್ದು, ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಹೇಳುವುದು ಬಾಕಿ ಇದೆ. ಸಾಂಗು ಒಂದ್ಸರಿ ಕೇಳ್ಬೇಕು ಎಲ್ರು. ಹುಟ್ಟೂರ್ನ ಬಿಟ್ಟು ಬೆಂಗಳೂರಿಗೆ ಬಂದು ದುಡಿಯೋರ್ದು ಒಂದು ಕತೆ ಆದ್ರೆ, ಹುಟ್ಟೂರಲ್ಲೇ ಇರೋರ್ದು ಇನ್ನೊಂದು ಕತೆ. ಯಾಕಂದ್ರೆ ಹುಟ್ಟಿದೂರ್ನ ಬಿಟ್ಟು ಬೆಂಗಳೂರಿಗೆ ಬಂದು ದುಡಿಯೋದು ನಮ್ ಕಷ್ಟಗಳಿದೆ, ನಮ್ಮ ಫ್ಯಾಮಿಲಿನ ಒಳ್ಳೆ ಸ್ಟೇಜಿಗೆ ತಗೊಂಡೋಗ್ಬೇಕಂತ ಬಂದು ಬೆಂಗಳೂರಲ್ಲಿ ದುಡಿದೀವಿ. ಆದ್ರೆ ಇಲ್ಲಿ ದುಡಿಯೋನು ಫ್ಯಾಮಿಲಿನ ಬಿಟ್ಟು ಅವ್ನು ಪಡ್ತಿರೋ ಕಷ್ಟ ಅವನಿಗೆ ಮಾತ್ರ ಗೊತ್ತಿರುತ್ತೆ. ಬ್ಯಾಚುಲರ್ ಲೈಫು ಏನು ಅಂತ, ಟೈಮಿಗೆ ಸರಿಯಾಗಿ ಊಟ ಆಗಲ್ಲ, ಟೈಮಿಗೆ ಸರಿಯಾಗಿ ನಿದ್ದೆ ಆಗಲ್ಲ. ಈಗ ನಮ್ಮ ಹುಡುಗರು ಸುಮ್ಮನೆ ಯೋಚನೆ ಮಾಡೋಣ, 8 ಅವರ್ ಕೆಲವ್ರು ನಾನು ನೋಡ್ದಂಗೆ ನಮ್ಮ ಹುಡುಗರಲ್ಲಿ, ಬೇರೆಯವ್ರು ಯಾರು ಹೆಂಗೆ ಅಂತ ಗೊತ್ತಿಲ್ಲ ನನಗೆ, ನಮ್ಮ ಹುಡುಗರು ಯಾರು 8 ಅವರ್ ಡ್ಯೂಟಿ ಮಾಡಿ ಸುಮ್ಮನಿಲ್ಲ. ಬೆಳಗ್ಗೆ 6 to 2 o'clock ಒಂದು ಶಿಫ್ಟ್ ಮಾಡ್ತಾರೆ, 2 ಇಂದ 10ವರೆಗೂ ಒಂದು ಶಿಫ್ಟ್ ಮಾಡ್ತಾರೆ. ಅಲ್ಲಿಗೆ 16 ಅವರ್ಸ್ ಡ್ಯೂಟಿ ಆಯಿತು. ಅಲ್ಲಿಂದ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದರೆ ಈಗ ಅವರೇ ಅಡುಗೆ ಮಾಡ್ಕೊಂಡು ಅವರೇ ತಿನ್ಬೇಕು ಅಂದರೆ ಮನೆಗೆ ಬರುವಾಗ 10 ಗಂಟೆ ಆಗಿರುತ್ತೆ. ಅವರೇ ಅಡುಗೆ ಮಾಡ್ಕೊಂಡು ಅವರೇ ತಿನ್ಬೇಕು ಅಂದರೆ ಆಬ್ವಿಯಸ್ಲಿ ಇಂಟ್ರೆಸ್ಟ್ ಬರಲ್ಲ. ಸೊ ಏನು ಮಾಡ್ತಾರೆ, ಏನು ಬರ್ತಾನೆ ಹೋಟ್ಲಲ್ಲಿ 40 ರೂಪಾಯಿ 50 ರೂಪಾಯಿ ಕೊಟ್ಟೇನೋ ತತ್ತಾರೆ, ತಿಂದು ಮಲ್ಕೊಂತಾರೆ. ಮತ್ತೆ ಬೆಳಗ್ಗೆ ಎದ್ದು 6 ಗಂಟೆಗೆ ಹೋಗ್ಬೇಕು. ಸೊ ಅಲ್ಲೂ ಟಿಫನ್ ತಿನ್ನಲ್ಲ, ಮತ್ತೆ ಹೋಟ್ಲು ತಿಂದು ತಿಂದು ಹುಡುಗರಿಗೆ ಏನಾಗುತ್ತೆ ಅಂದ್ರೆ ದಿನದಲ್ಲಿ 3 ಟೈಮ್ ಆಚೆನೆ ತಿಂದ್ಕೊಂಡ್ಬಿಟ್ರೆ ಎಲ್ಲಿ ತಿನ್ನೆಲ್ಲಿರುತ್ತೆ. ಎಲ್ರಿಗೂ ಇಷ್ಟನೇ ಮಾಡ್ಕೊಂಡು ತಿನ್ಬೇಕು ಅಂತ, ಬಟ್ ಟೈಮ್ ಇಲ್ವೇ. ಬರೋದೇ ನೀನು 10 ಗಂಟೆಗೆ ಅಂದ್ರೆ 10 ಗಂಟೆಗೆ ಬಂದು 1 ಅವರ್ 1.5 ಅವರ್ ಬೇಕು ರೆಡಿ ಮಾಡೋಕೆ ಅಡುಗೆನೆಲ್ಲ ರೆಡಿ ಮಾಡ್ಕೊಂಡು ನೀನು ತಿಂದು ಮತ್ತೆ 12 ಗಂಟೆಗೆ ಮಲಗಬೇಕು. ಬೆಳಗ್ಗೆ ಮತ್ತೆ ಬೇಗ ಎದ್ದು ಹೋಗ್ಬೇಕು. ಲೇಟಾಗಿ ಎದ್ದೇಳಂಗೆ ಇಲ್ಲ, ಆಪ್ಷನ್ ಇಲ್ಲ ಲೇಟಾಗಿ ಎದ್ದೇಳ. ಯಾಕಂದ್ರೆ ಬೆಳಗ್ಗೆ 6 ಗಂಟೆಗೆ ಶಿಫ್ಟ್ ಇರುತ್ತೆ, 6 ಗಂಟೆಗೆ ಎದ್ದು ಹೋಗ್ಬೇಕು, ನೆಗ್ಲೆಟೇ ಮಾಡೋಂಗಿಲ್ಲ. ಅದು ಬೆಂಗಳೂರಿಗೆ ಬಂದು ಆಮೇಲೆ ಅವ್ರ ಬಟ್ಟೆ ಅವರೇ ತೊಳ್ಕೊಬೇಕು, ಅವ್ರ ಅಡುಗೆ ಅವರೇ ಮಾಡ್ಕೋಬೇಕು, ಅವ್ರ ಕಷ್ಟ ಸುಖ, ಅವ್ನಿಗೆ ಹುಷಾರಿರ್ಲಿ ಬುಡ್ಲಿ ಕೆಲ್ಸಕ್ಕೆ ಹೋಗ್ಬೇಕು, ಅವ್ನಿಗೆ ಹುಷಾರಿಲ್ಲ ಅಂದರೆ ಆರೈಕೆ ಮಾಡೋಕೆ ಯಾರು ಇರಲ್ಲ, ಅವ್ನಿಗೆ ಹುಷಾರಿಲ್ಲ ಅಂದರೆ ಅವನೇ ಎದ್ದು ಹಾಸ್ಪಿಟ್ಲಿಗೆ ಹೋಗ್ಬೇಕು ಪರಿಸ್ಥಿತಿ. ಏನೋ ಬ್ಯಾಚುಲರ್ ರೂಮಲ್ಲಿ ಸೀರಿಯಸ್ ಆಗಿ ಹೇಳಿ, ಇವತ್ತು ಬ್ಯಾಚುಲರ್ಸ್ಗಳು ಬೆಂಗಳೂರಲ್ಲಿ ಬಂದು ಬದುಕ್ತಿದ್ದಾರೆ ಅಂದ್ರೆ ಒಂದೇ ಕಾರಣ, ಫ್ರೆಂಡ್ಸ್ ಇದ್ದಾರೆ ಅನ್ನೋ ನಂಬಿಕೆ. ಯಾಕಂದ್ರೆ ಯಾವುದೇ ಬ್ಯಾಚುಲರ್ ರೂಮ್ಗಳಲ್ಲಿ ಒಬ್ರೊಬ್ರೆ ಹುಡುಗರು ಇಲ್ಲ, ಮಿನಿಮಮ್ 3ರಿಂದ 4 ಜನ ಹುಡುಗರು ಇರ್ತಾರೆ. ನನಗೇನಾದ್ರೂ ಆಗ್ಬಾರ್ದಾದ್ರೆ ಗುರು ಇವನಿದಾನೆ ಬಿಡು ಅನ್ನೋ ಒಂದು ಧೈರ್ಯ ಅಷ್ಟೇ. ಈಗ ಸುಮ್ಮನೆ ಯೋಚನೆ ಮಾಡೋಣ ಗುರು, ನನಗೆ ತೀರಾ ಹುಷಾರಿಲ್ಲದೆ ಮಲ್ಕೊಂಡಿದ್ದೀನಿ, ನನ್ನ ಕೈಲಿ ಎದ್ದೇಳಕ್ಕೆ ಆಗ್ತಾ ಇಲ್ಲ ಅಂದ್ರೆ ಒಬ್ಬ ಇದ್ದಾನೆ ಅನ್ನೋ ಧೈರ್ಯದ ಮೇಲೆ ಅಲ್ವಾ ನಾವು ಆ ರೂಮ್ ಮಾಡೋದು. ಅವ್ನು ಇದ್ದಾನೆ ಅಟ್ಲೀಸ್ಟ್ ಬಿಡು, ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾನೆ ಅನ್ನೋ ಧೈರ್ಯನೇ ಅಲ್ವಾ. ಹಂಗೆ ಇವತ್ತು ಬ್ಯಾಚುಲರ್ಸು ಅರ್ಧ ಜೀವನ ಮಾಡ್ತಿರೋದೇ ಬೆಂಗಳೂರಲ್ಲಿ ಫ್ರೆಂಡ್ಸ್ನ ನಂಬ್ಕೊಂಡು. ಇನ್ನು ಕೆಲವು ಫ್ರೆಂಡ್ಸ್ ಇದ್ದಾರೆ ಬಿಡಿ, ಅವ್ರ ಹೆಸರು ತಗೊಳ್ಳೋದು, ಅವ್ರ ಹೆಸರಲ್ಲ, ಅವ್ರನ್ನ ತಗೊಳ್ಳೋದೇ ಬೇಡ. ಅವ್ರ ಫ್ರೆಂಡ್ಸ್ ಹೆಸರು ಅಷ್ಟೇ ಫ್ರೆಂಡ್ಸು, ಇನ್ಯಾವಕ್ಕೂ ಆಗಲ್ಲ. ನನ್ನ ವೀಡಿಯೋನ ಯಾರ್ಯಾರು ನೋಡ್ತಾರೆ ಅನ್ನೋದು ನನಗೆ ನಿಜಕ್ಕೂ ಗೊತ್ತಿಲ್ಲ, ಅದು ಮ್ಯಾಟ್ರು ಆಗಲ್ಲ. ನಾನು ಯಾವುದೇ ಒಂದು ವೀಡಿಯೋದಲ್ಲಾಗಲಿ ಏನೋ ಒಂದು ಸಂದೇಶ ಕೊಡೋಕ್ಕೆ ಇಷ್ಟಪಡೋದು. ಈ ಸಂಬಂಧಿಕರಿಗೆ ಮತ್ತು ಅಪ್ಪ ಅಮ್ಮಗೆ ಹೇಳೋದು ಒಂದೇ ಮಾತು ನಾನು, ನಿಮ್ಮ ಮಗ ನಿಮಗೋಸ್ಕರ ನಿಜವಾಗ್ಲೂ ಕಷ್ಟಪಡ್ತಾವನೆ. ನಿಮ್ಮ ಕಣ್ಣಿಗೆ ಅನ್ನಿಸ್ಬೋದು ಅವ್ನು ಟೈಮ್ ಪಾಸ್ ಮಾಡ್ತಾನೆ, ಹುಡುಗಾಟ ಆಡ್ತವನೆ ಅಂತ. ಸತ್ಯವಾಗ್ಲೂ ಇಲ್ಲ, ಅವ್ನು ನಿಜವಾಗ್ಲೂ ಕಷ್ಟಪಡ್ತಾವನೆ. ನಿಜವಾಗ್ಲೂ ಅವ್ನಿಗೆ ಎಷ್ಟಾಗುತ್ತೋ ಅಷ್ಟು ಕಷ್ಟಪಡ್ತಾನೆ. ಅವ್ನಿಗೂ ತುಂಬ ಆಸೆಗಳಿದೆ, ಅಪ್ಪಗೆ ಗಾಡಿ ಕೊಡಿಸ್ಬೇಕು, ಅಮ್ಮಗೆ ಚೈನ್ ಕೊಡಿಸ್ಬೇಕು, ಅಮ್ಮಗೆ ಒಡವೆ ಮಾಡಿಸ್ಕೊಡ್ಬೇಕು, ತಂಗಿ ಮದುವೆ ಮಾಡಬೇಕು, ತುಂಬ ಆಸೆಗಳಿದೆ. ಅದಕ್ಕಷ್ಟೇ ಕಷ್ಟನೂ ಪಡ್ತವನೆ. ಈ ಮೂಮೆಂಟ್ ಆಫ್ the time ಆಗ್ತಾ ಇಲ್ಲ ಅವ್ನಿಗಷ್ಟೇ. ಈ ಟೈಮಿಗೆ ಅವ್ನು ಪಡ್ತಿರೋ ಆಸೆನ ಈಡೇರ್ಸಕ್ ಆಗ್ತಾ ಇಲ್ಲ. ಬಟ್ ಡೆಫಿನೆಟ್ಲಿ ಒಂದಿನ ನಂಬಿಕೆ ಇಡಿ, ನಿಮ್ಮ ಮಗ ನಿಮ್ಮನ್ನ ಒಂದಲ್ಲ ಒಂದು ದಿನ ಹೆಮ್ಮೆ ಪಡೋಕೆ ಮಾಡೇ ಮಾಡ್ತಾನೆ. ದುಡ್ಡು ಸೆಕೆಂಡ್ರಿ, ಅವ್ನು ಕಷ್ಟಪಡ್ತವನೆ, ಅದ್ರ ತಕ್ಕನಂಗೆ ದುಡ್ಡು ಬರ್ತಿಲ್ಲ ಅಂದರೆ ಸೆಕೆಂಡ್ರಿ ಅಲ್ವಾ. ಬಟ್ ಅವ್ನು ನಿಮಗೋಸ್ಕರ ಕಷ್ಟಪಡ್ತವನಲ್ಲ, ಅದು ಇವತ್ತು ಎಷ್ಟೋ ಜನ ಮಕ್ಕಳು ನಾನು ನೋಡಿದ್ದೀನಿ, ಅಪ್ಪ ಅಮ್ಮ ಅಂದರೆ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಅಂಥ ಕರ್ಮ ಇನ್ನೂ ನಮ್ಗೆ ಯಾರಿಗೂ ಬಂದಿಲ್ಲ ಅಂತ ಖುಷಿ ಪಡ್ಬೇಕು ಯಾವತ್ತು ನಾವು ನೋಡಿ ಅವ್ನ ಮಕ್ಳಂಗೆ. ಈಗ ಎಷ್ಟೋ ಜನ ನಾನು ನೋಡಿದ್ದೀನಪ್ಪ, ಅಪ್ಪ ಅಮ್ಮ ನೋಡಿದ್ರೆ ಅವ್ರು ವೃದ್ಧಾಶ್ರಮದಲ್ಲಿ ಇರ್ತಾರೆ, ಮಕ್ಕಳು ನೋಡಿದ್ರೆ ಜರ್ಮನಿ, ಲಂಡನ್ನು ಅಲ್ಲಿ ಸೆಟ್ಲ್ ಆಗಿರ್ತಾರೆ. ಅಂಥ ಬಾಳ್ ನಿಮ್ಗೆ ಇನ್ನೂ ಕೊಟ್ಟಿಲ್ಲ ನಿಮ್ಮ ಮಗ. ಅದೃಷ್ಟ ಮಾಡಿದ್ದೀರಾ, ಅದೃಷ್ಟ ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿದ್ದೀರಾ ನೀವು, ಆ ಪುಣ್ಯ ಕೇಳ್ಕೊಂಬಂದಿದ್ದೀರಾ. ನಿಮ್ಮ ಮಗ ಇನ್ನೂ ಆ ಥರ ನಿಮಗೆ ಕೊಟ್ಟಿಲ್ಲ. ಆ ಥರ ಬಯಸ್ಬಾರ್ದು. ಅದಕ್ಕೆ ಹೇಳೋದು ನಾನು, ಯಾವತ್ತೂ ನಾವು ನಮ್ಮನೆ ಮಕ್ಕಳನ್ನ ದೊಡ್ಡದಾಗಿ ನೋಡಬೇಕು. ನಿಜವಾಗ್ಲೂ ಕಷ್ಟಪಡ್ತಾ ಇರ್ತಾರೆ ಗಂಡ್ಮಕ್ಳು, ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಗಂಡ್ಮಕ್ಳು ಲೈಫು ಹೊಂದ್ಕೊಂಡಷ್ಟು ಅಥವಾ ನೋಡ್ದಷ್ಟು ಅಥವಾ ಅವ್ರು ಕಾಣಿಸ್ಕೊಳ್ಳೋಷ್ಟು ಸತ್ಯವಾಗ್ಲೂ ಹೇಳ್ತೀನಿ ಈಸಿ ಇರಲ್ಲ. ಅವ್ನಿಗೆ ಆದಂಥ ಕಮಿಟ್ಮೆಂಟ್ಸ್ ಇರುತ್ತೆ, ಅವ್ನಿಗೆ ಆದಂಥ ಬ್ರೇಕಪ್ ಹಿಸ್ಟ್ರೀಸ್ ಇರುತ್ತೆ, ಅವ್ನಿಗೆ ಆದಂಥ ಅಪ್ಪ ಅಮ್ಮನ ನೋಡ್ಕೋಬೇಕು ಅನ್ನೋ ಕನಸಿರುತ್ತೆ, ಅವನದೇ ಆದಂಥ ಕನಸು ಇರುತ್ತೆ. ನಾನು ಹಿಂಗಿರ್ಬೇಕು ಗುರು ಲೈಫಲ್ಲಿ, ನಾನು ಈ ಕಾರ್ ತಗೋಬೇಕು, ಈ ಬೈಕ್ ತಗೋಬೇಕು, ನಮ್ಮ ಹುಡುಗರ್ಕಿಂತ ನಾನು ಚೆನ್ನಾಗಿರ್ಬೇಕು, ನಮ್ಮ ಹುಡುಗರು ಗುಂಪಲ್ಲಿ ಅನ್ನೋದು ಅವನದೇ ಆದಂಥ ಕನಸಿರುತ್ತೆ. ತಂಗಿರನ್ನ ಓದಿಸ್ಬೇಕು, ತಮ್ಮನ್ನ ಓದಿಸ್ಬೇಕು, ಏನೋ ಒಂದು ಜವಾಬ್ದಾರಿಲಿ ಒಂದು ಹುಡುಗ ಅವ್ನ ಲೈಫ್ ಮರೆತು ಕಮಿಟ್ ಆಗಿ ಕಮಿಟ್ಮೆಂಟ್ಗೋಸ್ಕರನೇ ಸಾಯ್ತಾನೆ ಇರ್ತಾನೆ. ಅದನ್ನ ನಾವು ಮನೆಯವರಾದವರು ಎಷ್ಟು ಅರ್ಥ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಅವನಿಗೆ ಇನ್ನೂ ಆಸೆ ಬರುತ್ತೆ, ಹೌದು ನಾನು ಈ ಕಮಿಟ್ಮೆಂಟ್ನ ತೀರಿಸ್ಬೇಕು, ಇದು ನನ್ನ ಜವಾಬ್ದಾರಿ, ನನ್ನ ಕುಟುಂಬ ಅನ್ನೋದು ಬರುತ್ತೆ. ಯಾವಾಗ ನಾವು ಅವ್ನು ಬೀಳ್ತಿರೋ ಕಷ್ಟಕ್ಕೆ ನಾವು ಪ್ರೋತ್ಸಾಹ ಕೊಡಲ್ವೋ ಅವತ್ತೇನು ಅನ್ನಿಸ್ಬಿಡುತ್ತೆ ಅಂದ್ರೆ, ಎಷ್ಟು ಮಾಡಿದ್ರೆ ಏನು ಗುರು, ಏನು ಬೆಲೆ ಸಿಗ್ತಾ ಇಲ್ಲ ನನಗೆ, ಎಷ್ಟು ಮಾಡಿದ್ರೆ ಏನು, ಒಂದು ನೆಮ್ಮದಿ ಇಲ್ಲ ಅನ್ನೋದು ಬಂದ್ಬಿಟ್ರೆ ಅವತ್ತು ಏನು ಮಾಡೋಕ್ಕೋಗಲ್ಲ ಅವನು. ಅದಕ್ಕೆ ಹೇಳೋದು, ಕಷ್ಟ ಬೀಳೋ ಕಷ್ಟಕ್ಕೆ ಬೆಲೆ ಕೊಡಬೇಕು ಅಂತ. ನಾನು ಈಗಿನ ಜನ್ರೇಷನಲ್ಲಿ ಲವ್ ಮಾಡ್ತಿರೋ ಕಪಲ್ಸ್ ಹೇಳೋದೇನು ಗೊತ್ತಾ, ಹುಡುಗಿಗಾಗಿ ನಾನು ಈ ಮಾತು ಹೇಳ್ತಾ ಇರೋದು, ಸೀರಿಯಸ್ ಆಗಿ ತಗೊಳ್ಳಿ, ಆನ್ ಎ ಸೀರಿಯಸ್ ನೋಟ್. ನಿಮ್ಮ ಹುಡುಗ ನಿಮ್ಗೋಸ್ಕರನೇ ಅಂತಾನೆ ಏನೋ ಕನ್ಸು ಕಟ್ತಾ ಇದ್ದಾನೆ, ಅವನು ತುಂಬ ಕಷ್ಟಪಡ್ತಾ ಇದ್ದಾನೆ ಬ್ಯಾಕ್ ಎಂಡಲ್ಲಿ, ನಿಮಗೆ ಕಾಣದಲ್ಲೇ ಇರ್ಬೋದು ಅದು, ಬಟ್ ಬ್ಯಾಕ್ ಎಂಡಲ್ಲಿ ಅವ್ನು ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾನೆ ನಿಮಗೋಸ್ಕರ, ಅವ್ನ ಕನ್ಸಿನ ಜೀವನ ಕಟ್ಟಬೇಕು ಅನ್ನೋದಕ್ಕೋಸ್ಕರ. ಹೌದು, ಈ ಕ್ಷಣಕ್ಕೆ ಅವನಿಗೆ ಈ ದಿನಕ್ಕೆ ಒಂದು ವಾರಕ್ಕೆ ನಿಮಗೆ ಕಾಲ್ ಮಾಡಲಿಲ್ಲ, ಮೆಸೇಜ್ ಮಾಡಲಿಲ್ಲ, ರೆಗ್ಯುಲರ್ ಆಗಿ ನಿಮ್ಮ ಜೊತೆ ಟಚಲ್ಲಿಲ್ಲ ಅಂದರೆ that's fine. ನಿಜವಾಗ್ಲೂ ಅದನ್ನ ಅರ್ಥ ಮಾಡ್ಕೊಳ್ಳಿ, ಅವನೇನೋ ಕಷ್ಟ ಪಡ್ತಾ ಇದ್ದಾನೆ, ನಿಮಗೋಸ್ಕರನೇ ಕಷ್ಟ ಪಡ್ತಾ ಇರೋದು. Because ಹೇಳ್ತೀನಿ ಕೇಳಿ, ಒಬ್ಬ ಹುಡುಗನ ಲೈಫಲ್ಲಿ ಆಲ್ರೆಡಿ ಎಲ್ಲರೂ ಇರ್ತಾರೆ, ಅಪ್ಪ, ಅಮ್ಮ, ಅಕ್ಕ, ತಂಗಿ, ಅಣ್ಣ, ಎಲ್ಲರೂ ಇದ್ದೇ ಇರ್ತಾರೆ ಒಬ್ಬ ಹುಡುಗನ ಲೈಫಲ್ಲಿ. ಅವರೆಲ್ಲ ಪ್ರೀತಿ ಇದ್ದೂ ಅವ್ನು ನಿನ್ನನ್ನು ಇಷ್ಟಪಡ್ತವನೆ, ನಿನ್ನ ಪ್ರೀತಿ ಅವ್ನು ಬಯಸ್ತವನೆ, ಅಥವಾ ಅವ್ನ ಪ್ರೀತಿ ನೀ ಕೊಡ್ತಾ ಇದ್ದಾನೆ ಅಂದ್ರೆ you are special to him. ನೀವೇನೋ ಅವನಿಗೆ ಸ್ಪೆಷಲ್ ಅಂತ ಅರ್ಥ. ಸೊ ಅವ್ನು ಏನೋ ಒಂದು ಕ್ರಿಟಿಕಲ್ ಟೈಮಲ್ಲಿ ನಿಮಗೆ ಮೆಸೇಜ್ ಮಾಡಲಿಲ್ಲ, ಕಾಲ್ ಮಾಡಲಿಲ್ಲ ಅನ್ನೋದನ್ನೇ ದಯವಿಟ್ಟು ರೀಸನ್ ಆಗಿ ತಗೋಬೇಡಿ. Just stand with him. ಏನಾಗ್ತಿದೆ ಕೇಳಿ, ಅವ್ನ ಪರಿಸ್ಥಿತಿ ಏನು ಕೇಳಿ, ಸುಮ್ಮನೆ ಫೋನ್ ಮಾಡಿ ವಿಚಾರಿಸಿ, ಹೇಗಿದ್ಯಾ, ಆರಾಮಾಗಿದ್ಯಾ, is everything okay, ಸುಮ್ಮನೆ ವಿಚಾರಿಸಿ. ಅವನಿಗೆ ಮಾರಲ್ ಸಪೋರ್ಟ್, ನೀವು ದುಡ್ಡು ಕೊಟ್ಟು ಸಪೋರ್ಟ್ ಮಾಡಬೇಕಿಲ್ಲ, just you need to stand with him ಅಷ್ಟೇ. ಒಂದು ಮಾರಲ್ ಸಪೋರ್ಟ್ ಬೇಕು ಅವನಿಗೆ. ನೀವು ಆ ಮಾರಲ್ ಸಪೋರ್ಟ್ ಕೊಟ್ಟಾಗ ಸೀರಿಯಸ್ಲಿ ನಿಮ್ಮ ಪ್ರೀತಿಗೂ ಒಂದು ಬೆಲೆ, ಅವನಿಗೂ ಒಂದು ಬೆಲೆ, ನಿಮಗೂ ಒಂದು ಬೆಲೆ. ಇವತ್ತು ನಿಮ್ಮ ಪ್ರೀತಿನ ನೀವು ಪ್ರೂವ್ ಮಾಡ್ಕೊಳ್ಳೋಕೆ ನೀವೇನೋ ಮಾಡಬೇಕು ಅಂತ ಏನಿಲ್ಲ, ಬ್ರಹ್ಮವಿದ್ಯೆ ಅಥವಾ ರಾಕೆಟ್ ಸೈನ್ಸ್ ಏನೂ ಇಲ್ಲ ಇಲ್ಲಿ. Just you need to stay with him ಅಷ್ಟೇ. ಅವ್ನ ಡೌನ್ ಫಾಲಲ್ಲಿ ನೀವು ಅವ್ನ ಜೊತೆ ಇದ್ರೆ ಸಾಕು. ಇನ್ ಕೇಸ್ ನಮ್ಮ ಹುಡುಗರ ಮೈಂಡ್ ಸೆಟ್ ಹೆಂಗೈತೆ ಅಂತ ನಾನು ಹೇಳ್ತೀನಿ ಹುಡುಗರು, ಇವತ್ತು ನಾನು ಸೋಲ್ತಿದ್ದೀನಿ ಅಂದಾಗ ನೀನು ಕೈ ಹಿಡಿದು ನನ್ನ ಎತ್ತಿದೀಯ ಅಂದ್ರೆ, ನಾನು ಎದ್ದಾಗ ಯಾರೇ 10,000 ಜನ ಬಂದು ಅವಳು ಸರಿ ಇಲ್ಲ ಅಂತ ಹೇಳಿದ್ರು ನಾವು ಕೇಳಲ್ಲ, ಕೇಳೋ ಮನಸ್ಥಿತಿ ಇರೋದೇ ಇಲ್ಲ. Because ನೀನ್ ನನ್ನ ಡೌನ್ ಫಾಲ್ ಅಲ್ಲಿ ಕೈ ಹಿಡಿದಿದ್ಯಾ, ನಾನು ಕೆಳಗಡೆ ಬಿದ್ದಾಗ ಬಂದು ನಿನ್ ಕೈ ಹಿಡಿದು ನನ್ನ ಮೇಲೆ ಎತ್ತಿದ್ಯಾ ಅಂದಾಗ ನಮ್ ಹೇಳ್ತೀವಲ್ಲ, ನಮ್ಮ ಹುಡುಗರು ನಿಯತ್ತೆ ಹೆಂಗೆ, ಸ್ವಲ್ಪ ಪ್ರೀತಿ ಕೊಟ್ರೆ ಸಾಕು ಮನ್ಸಿಗೆ ತುಂಬಾ ಹಚ್ಕೊಂಡ್ಬಿಡ್ತಾರೆ ಹುಡುಗರು. ಅಂತ ಟೈಮಲ್ಲಿ ನಾನು ಸೋಲ್ತಿದ್ದಾಗ ನೀನ್ ಬಂದು ಕೈ ಹಿಡಿದ ಮೇಲೆ ಎತ್ತುತ್ತೀಯ ಅಂದ್ರೆ, ಅಲ್ಲಿಗೆ ನಾನು ಸೋಲ್ವಾಗ್ಲೇ ನೀನ್ ನನ್ನನ್ನು ಅಷ್ಟು ನಂಬ್ತೀಯ ಅಂದ್ರೆ, ಇನ್ ಗೆದ್ದಿದ್ದೀನಿ ಅಂತ ನಮ್ಮ ಹುಡುಗರು ಬಿಟ್ಕೊಡ್ತಾರ ನಿನ್ನ? ಚಾನ್ಸ್ ಇಲ್ಲ. ಅದಕ್ಕೆ ಲವ್ ಮಾಡೋರು ಪ್ರತಿಯೊಬ್ಬರಿಗೂ ಹೇಳೋದು, ನಿಮ್ಮ ಹುಡುಗರನ್ನ ಯಾವತ್ತೂ ಅವ್ರ ಡೌನ್ ಫಾಲಲ್ಲಿ ನೀವು ಕೈ ಹಿಡೀರಿ, ಅವ್ನ ಖುಷಿ ಹಂಚ್ಕೊಳ್ಳಿ, ಬಟ್ ಖುಷಿಗಿನ್ನ ಮುಂಚೆ ಅವ್ನ ಕಷ್ಟ ಏನು ತಿಳ್ಕೊಳ್ಳಿ, ಇಷ್ಟೇ ನಾನು ಹೇಳೋದು. ಅವ್ನ ಖುಷಿ ಹಂಚ್ಕೊಳ್ಳೋದು ಒಂದೇ ಅಲ್ಲ ಪ್ರೀತಿ, ಅವ್ನ ಕಷ್ಟ ಏನಂತ ತಿಳ್ಕೊಳ್ಳೋದು ಪ್ರೀತಿ. ತಿಳ್ಕೊಬೇಕು ಅವ್ನ ಕಷ್ಟ ಏನಿದೆ, ಯಾಕೆ, ಅವ್ನ ಮನೆ ಕಮಿಟ್ಮೆಂಟ್ಸ್ ಏನು. ಈಗ ನಾನು ಸುಮ್ಮನೆ ಕೇಳ್ತೀನಪ್ಪ, ನೀವು ಲವ್ ಮಾಡೋ ಕಪಲ್ಸ್ಗೆ, ಈ ಕಾಲೇಜ್ಗೆ ಹೋಗ್ತಿರೋರು ಬಿಟ್ಬಿಡಿ, ಕಾಲೇಜಲ್ಲಿ ಆಗೋದು ಟ್ರೂ ಲವ್ ಅಂತ ನಾನು ಹೇಳಕ್ಕೂ ಬರಲ್ಲ, ಅದ್ರ ಬಗ್ಗೆ ವಿಷಯನೂ ಬೇಡ ನನಗೆ. ಈಗ ಕಪಲ್ಸ್ ಇದ್ದಾರೆ, ಇಬ್ರು ಕೆಲ್ಸಕ್ಕೆ ಹೋಗಿ, ಹುಡುಗಿನೂ ಕೆಲ್ಸಕ್ಕೆ ಹೋಗ್ತಿದ್ದಲ್ಲ, ಹುಡುಗನೂ ಕೆಲ್ಸಕ್ಕೆ ಹೋಗ್ತಿರೋ, that's a level of maturity mind. ಒಂದು ಮೆಚುರಿಟಿ ಮೈಂಡಿಗೆ ಬಂದಾಗ ಲವ್ ಆಗೋದಿತ್ತಿಲ್ಲ, ಅದು ಬೇರೆ ಥರ. ಆ ಥರ ಕಪಲ್ಸಲ್ಲಿ ನಿಜವಾಗ್ಲೂ ಯಾರಿಗಾರು ಹುಡುಗಿರಿಗೆ ಫ್ರ್ಯಾಂಕ್ ಆಗಿ ಹೇಳಿ, ಯಾರಿಗಾರು ಗೊತ್ತಾ ನಿಮಗೆ ನಿಮ್ಮ ಹುಡುಗನ ಕಮಿಟ್ಮೆಂಟ್ ಏನು ಅಂತ, ತಿಂಗಳು ಅವ್ನಿಗೆ ಎಷ್ಟು ಕಮಿಟ್ಮೆಂಟ್ ಇದೆ ಅಂತ ಏನಾದ್ರೂ ಒಬ್ರಿಗೆ ಯಾರಿಗಾರು ಐಡಿಯಾ ಇದೆ? ಯಾವತ್ತಾದ್ರೂ ಕೇಳಿದಿರಾ ನೀವು, ನಿನಗೆ ಮಂತ್ಲಿ ಎಷ್ಟು ಅಮೌಂಟ್ ಬೇಕಾಗುತ್ತೆ, ತಿಂಗಳ ನಿನ್ನ ಮಂತ್ಲಿ ಕಮಿಟ್ಮೆಂಟ್ ಎಷ್ಟಿದೆ, EMIs ಏನಿದೆ, ಅಥವಾ ನಿನಗೆ ಅಂತ ಒಪ್ಸಿರೋ ಜವಾಬ್ದಾರಿಗಳಿದೆ, ಮನೆ ಲೋನ್ ಕಟ್ಟಬೇಕಾ, ಚೀಟಿ ಕಟ್ಟಬೇಕಾ, ಅಥವಾ ಗಾಡಿ ಲೋನ್ ಕಟ್ಟಬೇಕಾ, ಫೋನ್ EMI ಕಟ್ಟಬೇಕಾ, ಕರೆಂಟ್ ಬಿಲ್ ಇದೆಯಾ, ಗ್ಯಾಸ್ ಇದೆಯಾ, ಮನೆ ರೆಂಟ್ ಇದೆಯಾ ಅಂತ ಯಾರಾದರೂ ಒಬ್ಬ ಹುಡುಗಿ ಒಂದು ಹುಡುಗನ ಹತ್ರ ಇವೆಲ್ಲ ಕೂತ್ಕೊಂಡು ಮಾತಾಡಿದ್ದೀರಾ? ಜಸ್ಟ್ ನೀವು ನೀವೇ ಕ್ವಶನ್ ಮಾಡ್ಕೊಳ್ಳಿ, ಯಾಕೆ ನಾನು ಮಾತಾಡಲಿಲ್ಲ ಅಂತ. ಮತ್ತೆ ನೀವು ಏನು ಮಾತಾಡಿದಿರಾ ಅಂತಲೂ ಒಂದ್ಸರಿ ರೀಕಾಲ್ ಮಾಡ್ಕೊಳ್ಳಿ. ಅವಾಗ ಅನ್ಸುತ್ತೆ ನಿಮ್ಮ ಹುಡುಗ ಯಾಕೆ ಸಣ್ಣ ಪುಟ್ಟ ವಿಷಯಕ್ಕೂ ಕೋಪ ಮಾಡ್ಕೊತಾನೆ, ಜಗಳ ಮಾಡ್ತಾನೆ ಅನ್ನೋದು ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ನೆಕ್ಸ್ಟ್ ನೀವು ಕೇಳಕ್ಕೆ ಹೋಗಲ್ಲ, ಯಾಕಂದ್ರೆ ಅವನಿಗೆ ಈ ಕಮಿಟ್ಮೆಂಟ್ ಮಧ್ಯ ಮುಳುಗೋಗ್ಬಿಟ್ಟಿರ್ತಾನೆ ಅವನು, ಬೇರೆ ಯಾವುದಕ್ಕೂ ಟೈಮ್ ಕೊಡೋ ಪರಿಸ್ಥಿತಿ ಅಥವಾ ಮೈಂಡ್ ಸೆಟ್ ಆಗಲಿ ಅವನಲ್ಲಿ ಇರಲ್ಲ. ಆದರೂ ನಿಮಗೆ ಕೊಡೋಕೆ ಟ್ರೈ ಮಾಡ್ತಾ ಇರ್ತಾನೆ. He will be trying his best to give you time.
ಅದರಲ್ಲಿ ನೀವೇನೋ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಮಾಡೋಕ್ಕೆ ಸ್ಟಾರ್ಟ್ ಆದಾಗ ಅವ್ನಿಗೆ ಏನು ಅನ್ಸ್ಬಿಡುತ್ತೆ ಅಂದರೆ, ಏನು ಗುರು ಜೀವನ ಇದು ಹಿಂಗಾಗೋಯ್ತು, ಅಲ್ಲೇನೋ ನೆಮ್ಮದಿ ಇಲ್ಲ, ಕಮಿಟ್ಮೆಂಟಲ್ಲಿ ಒದ್ದಾಡ್ತೀನಿ, ಅಟ್ಲೀಸ್ಟ್ ಇವಳ ಜೊತೆ ನಾನೊಂದು ರಿಲೇಷನ್ಶಿಪ್ಪಲ್ಲಿದ್ದಾಗ ಇವಳ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದಾಗ ನನಗೊಂದು ಸ್ಯಾಟಿಸ್ಫ್ಯಾಕ್ಷನು ಅಥವಾ ಪೀಸ್ ಆಫ್ ಮೈಂಡ್ ಸಿಗುತ್ತೆ ಅಂತ ಅವನು ನಿಮ್ಮ ಜೊತೆ ಇರ್ತಾನೆ ಅಂದಾಗ, ನೀವು the same thing repeat ಮಾಡಿದ್ರೆ ಅವನಿಗೆ ಅದೇ ಸ್ಟ್ರೆಸ್ಸು ಕೊಟ್ಟರೆ ಅವ್ನ ಮೆಂಟಲ್ ಸ್ಟ್ರೆಸ್ ಏನು ಆಗಬೇಡ ಅಲ್ವಾ? ಜಸ್ಟ್ ಥಿಂಕ್ ಗರ್ಲ್ಸ್, ನಾನು ಹೇಳ್ತಾ ಇರೋದು ಅಷ್ಟೇ. ಹುಡುಗಿರೇ, ಕಳ್ಕೋಬೇಡಿ ಯಾವತ್ತೂ. ನಿಮ್ಮನ್ನ ಒಂದು ಹುಡುಗ ಇಷ್ಟಪಡ್ತಾವನೆ, ಜೆನ್ಯೂನಾಗಿ ಇಷ್ಟಪಡ್ತಾನೆ ಅಂತ ನಿಮ್ಗೊಂದು ಟ್ರೂ ಲವ್ ಏನು ಟ್ರೂ ಲವ್ ಸೈನ್ ಕೆಲವೊಂದು ಇರುತ್ತೆ. ಅದು ಒಂದೊಂದು ಒಬ್ರೊಬ್ರ ವಿಷಯದಲ್ಲಿ ಒಂದೊಂದು ಥರ ಪ್ರೂವ್ ಆಗುತ್ತೆ. ನಿಮ್ಗೆ ಒನ್ಸ್ ಏನಾದರೂ ನಿಮ್ಮನ್ನ ನಿಜವಾಗ್ಲೂ ಇಷ್ಟಪಡ್ತಾನೆ ಅಂತ ಏನಾದರೂ ಕನ್ಫರ್ಮ್ ಆದರೆ ಅವ್ರನ್ನ ಕಳ್ಕೊಬೇಡಿ. ಇವತ್ತು ಹುಡುಗರನ್ನ ಕಳ್ಕೊಳ್ಳೋದು ತುಂಬ ಈಸಿ, ಬಟ್ ಪಡ್ಕೊಳ್ಳೋದು ಇದೆಯಲ್ಲ ತುಂಬ ಕಷ್ಟ. ಅದಕ್ಕೆ ಹೇಳ್ತಾ ಇರೋದು, ಕಳ್ಕೊಬೇಡಿ. ಸೀರಿಯಸ್ ಆಗಿ ಹೇಳ್ತೀನಿ, ಹುಡುಗರು ಸುಮ್ಮನೆ ಯಾರನ್ನೂ ಮನ್ಸಾರೆ ಹಚ್ಕೊಳ್ಳಲ್ಲ ರೀ. ನಮಗೆ ಜನ್ಮ ಕೊಟ್ಟಿದ್ದ ತಾಯಿ ಬಿಟ್ರೆ ನಾವು ತುಂಬ ಹಚ್ಕೊಳ್ಳೋದು ನೆಕ್ಸ್ಟು ನಾವು ಪ್ರೀತಿಸೋ ಹುಡುಗಿನ ನಮ್ಮ ಮುಂದೆ. ಯಾಕಂದ್ರೆ ನಮ್ಮ ಫ್ಯೂಚರ್ನ ಅವಳ ಜೊತೆ ಕಾಣ್ತಾ ಇರ್ತೀವಿ ನಾವು. ಇವತ್ತು ಹುಟ್ಸಿದ ಅಪ್ಪನನ್ನು ಕೂಡ ನಾವು ಅಷ್ಟು ಸಲಿಗೆಯಿಂದಾಗ್ಲಿ ಅಷ್ಟು ಪ್ರೀತಿಯಿಂದಾಗ್ಲಿ ಮಾತಾಡ್ಸೋಕ್ಕಾಗಲ್ಲ. ಅದೊಂದು ನಮಗೆ ಇರುತ್ತೆ ಮನ್ಸಲ್ಲಿ, ಅಪ್ಪ ಅನ್ನೋದೊಂದು ಭಯ ಇದ್ದೇ ಇರುತ್ತೆ. ಬಟ್ ಅಪ್ಪನ ಮೇಲೆ ಪ್ರೀತಿ ಅಷ್ಟೇ ಇರುತ್ತೆ, ಬಟ್ ಆ ಸಲಿಗೆ ಇರಲ್ಲ ಅಪ್ಪನ ಜೊತೆ ನಮಗೆ. ಅದನ್ನು ಮೀರಿ ತಾಯಿ ಬಿಟ್ರೆ ನೆಕ್ಸ್ಟು ನೀನೇ ಅಂತ ಇರ್ತಾನೆ ಹುಡುಗ. ಅದನ್ನ ಯಾವತ್ತು ಹುಡುಗಿರ್ ಕಾಪಾಡ್ಕೊಂತಾರೋ ಅವತ್ತು ನಿಮ್ಮ ರಿಲೇಶನ್ಶಿಪ್ಪು ಯಾವ ಲೆವೆಲ್ಗೆ ಇರುತ್ತೆ ಅಂದ್ರೆ ಯಾರು ಬಂದರೂ ಹೊಡೆಯೋಕ್ಕಾಗಲ್ಲ. ಇನ್ನೊಬ್ಬಗೆ ಹರ್ಟ್ ಮಾಡಿ ನೀವೇನ್ರಿ ಸಾಧಿಸ್ತೀರಾ? ಏನೂ ಸಾಧಿಸಲ್ಲ ಅಲ್ವಾ? ಕೊನೆಗೂ ಡೆಸ್ಟಿನೇಷನಿಗೆ ಬಂದಾಯಿತು. ಎಂಟ್ರಿ ಮಾಡ್ಸೋಣ. 77 ಕ್ಯಾ ಬೈ? ಹಾಂ, 95349 STP IBO. ಹಾಂ, Care Of karunadu ಚಕ್ಕರ್ಲು 1357. ನೈ ನೈ, ಅಭಿ ಅಭಿ ಶುರು ಕಿಯಾ ಮೇ 1357 high. Care Of karunadu ಚಕ್ಕರ್ಲು. Self promotion, self promotion. ಏನು ಶೆಕೆ ಆಯ್ತಾಯ್ತಾಗಲೇ. ಅಯ್ಯಪ್ಪ, ಈ ವೈಟ್ ಶರ್ಟ್ ಹಾಕೊಂಬಂದೆ ಅಂತ ಮೇಲೆ ಜಾಕೆಟ್ ಹಾಕೊಂಡೆ, ಫುಲ್ಲು ಸೆಕೆ. ಓ, ಅಲ್ಲೇ ಹಾಕ್ಬೇಕಿತ್ತಲ್ಲ, ಮರ್ತು ಬಂದ್ಬಿಟ್ಟೆ. ಅಲ್ಲೇ ಹಾಕ್ಬೇಕಿತ್ತು ಗಾಡಿನ. ಹಾಕ್ಬಿಟ್ಟು ಬರ್ತೀನಿ. ಬೇಡ, ಎಲ್ಲ ಇಟ್ಬಿಟ್ಟು ಹೋಯ್ತೀನಿ ಒಂದೇ ಸರಿ. ಇನ್ನೇನು ಬ್ಯಾಗ್ ಇಟ್ಬಿಟ್ಟು ಹೋಯ್ತೀನಿ. ಪಾಪ ಸೆಕ್ಯೂರಿಟಿ ಅಂಕಲು ನೆನ್ನೆನೇ ಹೇಳಿದ್ರು ನನಗೆ, ಅಲ್ಲೇ ಗಾಡಿ ಹಾಕಿ ಬರಪ್ಪ, ಇಲ್ಲಿ ಹಾಕೊಳ್ಳೋದು ಬೇಡ, ಮ್ಯಾನೇಜ್ ಅಸೋಸಿಯೇಷನ್ದವರು ಕಂಪ್ಲೇಂಟ್ ಮಾಡ್ತಾರೆ, ಅವ್ರ ಗಾಡಿಗೆ ಜಾಗ ಇಲ್ಲ ಅಂತೇಳಿ. ನಾನು ಮರ್ತು ಬಂದ್ಬಿಟ್ಟೆ. ಬ್ಯಾಗಿಗೆಲ್ಲ ಹೆಲ್ಮೆಟ್ ಎಲ್ಲ ಇಲ್ಲೇ ಇಟ್ಟು ಹೋಗಿ ಎಲ್ಲ ಇಟ್ಟು ಬರೋಣ. ಓಕೆ ಸ್ನೇಹಿತರೆ, ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗುವ. ಸದ್ಯಕ್ಕೆ ಡೆಸ್ಟಿನೇಷನಿಗೆ ಬಂದಿದ್ದೀನಿ.